ಗಮನಾರ್ಹ ಬೆಳವಣಿಗೆಯೊಂದರಲ್ಲಿ ಮಂಗಳವಾರ ಪಬ್ಲಿಕ್ ಟಿವಿಯ ಇನ್ಪುಟ್ ವಿಭಾಗದ ಮುಖ್ಯಸ್ಥ ಹೇಮಂತ್ ಕಶ್ಯಪ್ ಎಂಬಾತನನ್ನ ಪೊಲೀಸರು ಬಂಧಿಸಿದ್ದಾರೆ. ಬೆಂಗಳೂರಿನ ಸದಾಶಿವನಗರ ಠಾಣೆಯಲ್ಲಿ ದಾಖಲಾದ ಸುಲಿಗೆ ಹಾಗೂ ಬ್ಲಾಕ್ಮೇಲ್ ಪ್ರಕರಣದಲ್ಲಿ ಈ ಬಂಧನ ನಡೆದಿದ್ದು, ಪ್ರಕರಣದ ಇನ್ನೊಬ್ಬ ಆರೋಪಿ ಸಮಯ ಟಿವಿಯ ಮಂಜೇಶ್ ಅಲಿಯಾಸ್ ಮಂಜುನಾಥ್ ಎಂಬವರ ಬಂಧನಕ್ಕೆ ಬಲೆ ಬೀಸಿದ್ದಾರೆ. ಅಪರಾಧಗಳ ಬಗ್ಗೆ ವರದಿ ಬರೆಯುತ್ತಿದ್ದ ಪತ್ರಕರ್ತರೇ ಅಪರಾಧಿಗಳಾಗಿ ಪರಪ್ಪನ ಅಗ್ರಹಾರದ ಹೊಸ್ತಿಲಲ್ಲಿ ಬಂದು ನಿಂತಿದ್ದಾರೆ. ಬೆಂಗಳೂರಿನ ಅರಮನೆ ನಗರದಲ್ಲಿ ಕ್ಲಿನಿಕ್ ಒಂದನ್ನು ನಡೆಸುತ್ತಿರುವವರು ಡಾಕ್ಟರ್ ಭೋಗರಾಜ್ ರಮನ್ ರಾವ್. ಭಾರತದ ಗ್ರಾಮೀಣ ಭಾಗದಲ್ಲಿ ಜನರ ಕೈಗೆಟುಕುವ ಬೆಲೆಯಲ್ಲಿ ಆರೋಗ್ಯ ಸೇವೆಯನ್ನ ನೀಡುವ ಕುರಿತು ಹಲವು ವರ್ಷಗಳಿಂದ ಆಂಧ್ರ ಮೂಲದ ಡಾಕ್ಟರ್ ರಾವ್ ಮಾತನಾಡಿಕೊಂಡು ಬಂದಿದ್ದಾರೆ. ಜತೆಗೆ ಈ ಹಿನ್ನೆಲೆಯಲ್ಲಿ ಒಂದಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಇದೇ ಕಾರಣಕ್ಕೆ ಅವರಿಗೆ ಪದ್ಮಶ್ರೀ ಗೌರವವೂ ಲಭ್ಯವಾಗಿದೆ. ಜತೆಗೆ ರಸ್ತೆಯೊಂದಕ್ಕೆ ಡಾಕ್ಟರ್ ರಮನ್ ರಾವ್ ಅವರ ಹೆಸರನ್ನು ಇಡಲಾಗಿದೆ. ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಹತ್ತಿರದಿಂದ ಬಲ್ಲವರು ಇವರು. ಡಾಕ್ಟರ್ ರಾಜ್ಕುಮಾರ್ ಕುಟುಂಬದ ವೈದ್ಯರು ಎಂದು ವರದಿಗಳು ಕೂಡ ಹೇಳ್ತಾ ಇವೆ. ಇಂತಹದೊಂದು ಹಿನ್ನೆಲೆಯ ಹಿರಿಯ ವೈದ್ಯ ಡಾಕ್ಟರ್ ರಾವ್ ಅವರ ಅಶ್ಲೀಲ ವಿಡಿಯೋ ಪತ್ರಕರ್ತ ಹೇಮಂತ್ ಕಶ್ಯಪ್ಗೆ ಲಭ್ಯವಾಗಿತ್ತು. ಇದನ್ನು ಬಳಸಿಕೊಂಡು ಆತ ಹಣ ಕೊಡಿ, ಇಲ್ಲಾಂದ್ರೆ ವಿಡಿಯೋ ಆನ್ ಏರ್ ಆಗುತ್ತೆ ಎಂದು ಬೆದರಿಕೆ ಹಾಕಿದ್ದ. ಹಣವನ್ನ ಸುಲಿಗೆ ಕೂಡ ಮಾಡಿದ್ದ. ದುರಾಸೆಗೆ ಬಿದ್ದು ಮತ್ತೆ ಹಣ ಪೀಕಲು ಮುಂದಾದಾಗ ಬಂಧನಕ್ಕೆ ಒಳಗಾಗಿದ್ದು ಸದ್ಯದ ಮಾಹಿತಿ. ವಿಡಿಯೋ ಇಟ್ಕೊಂಡು ಇವರು ಬ್ಲ್ಯಾಕ್ ಮೇಲ್ ಮಾಡಲು ಹೊರಟರು. ಒಟ್ಟು 3 ಕಂತುಗಳಲ್ಲಿ 5 ಲಕ್ಷ ಹಣವನ್ನು ಈತ ಡಾಕ್ಟರ್ ಕ್ಲಿನಿಕ್ನಲ್ಲಿಯೇ ಪಡೆದುಕೊಂಡಿದ್ದ. ಅದು ಸಲ್ಲದೆ ಮತ್ತೆ 50 ಲಕ್ಷಕ್ಕೆ ಬೇಡಿಕೆ ಇಟ್ಟ ಸಮಯದಲ್ಲಿ ಸದಾಶಿವನಗರ ಪೊಲೀಸ್ ಠಾಣೆಗೆ ಡಾಕ್ಟರ್ ರಾವ್ ದೂರು ನೀಡಿದ್ರು. ಆರೋಪಿಗೆ ಹಣ ನೀಡುವುದಾಗಿ ಕರೆಸಿಕೊಂಡ್ರು. ಹೇಮಂತ್ ಕಶ್ಯಪ್ ಬೆಂಗಳೂರು ಮಾಧ್ಯಮ ಲೋಕದಲ್ಲಿ ಚಿರಪರಿಚಿತ ಹೆಸರು. ವೃತ್ತಿ ಮಾತ್ರ ಅಲ್ಲ, ತನ್ನ ಐಷಾರಾಮಿ ಜೀವನ ಶೈಲಿಯ ಕಾರಣಕ್ಕೆ ಗುರುತಿಸಿಕೊಂಡಾತ. ಬೆಂಗಳೂರು ಮಿರರ್ ಪತ್ರಿಕೆಗೆ ವರದಿ ಮಾಡುತ್ತಿದ್ದ ಹೇಮಂತ್ ಕೆಲವು ವರ್ಷಗಳ ಹಿಂದೆ Public TV ಸೇರಿಕೊಂಡಿದ್ದ. ಈತನಿಗೆ ಇನ್ಪುಟ್ನಂತಹ ಮಹತ್ವದ ಹುದ್ದೆಯನ್ನು ಅಲ್ಲಿ ನೀಡಲಾಗಿತ್ತು. ಹೇಮಂತ್ ಅಪರಾಧ ವರದಿಗಾರಿಕೆ ಹೆಸರಿನಲ್ಲಿ ಕೆಲವು IPS ಅಧಿಕಾರಿಗಳಿಗೆ ಹಾಗೂ ಅವರ ಕುಟುಂಬಕ್ಕೆ ಹತ್ತಿರ ಕೂಡ ಆಗಿದ್ದ. ಇದನ್ನೇ ಬಳಸಿಕೊಂಡು ಆತ ಸುದ್ದಿಗಳನ್ನ ಹೆಕ್ತಾ ಇದ್ದ. ಈತನ ಜೀವನ ಶೈಲಿಯನ್ನ ನೋಡ್ತಾ ಇದ್ರೆ ಸಂಬಳದ ಹಣದಲ್ಲಿ ಅಂತಹ ಬದುಕು ಕಟ್ಟಿಕೊಳ್ಳಲು ಸಾಧ್ಯವೇ ಎಂಬ ಪ್ರಶ್ನೆ ಎಲ್ಲರಿಗೂ ಹೇಳ್ತಾ ಇತ್ತು. ಇದೀಗ ಪ್ರಕರಣ ಹೊರಬೀಳುವ ಮೂಲಕ ಇಂತಹ ಶೋಕಿಲಾಲ ಪತ್ರಕರ್ತನ ಅಸಲಿ ಮುಖ ಪರಿಚಯವಾದಂತಾಗಿದೆ ಎನ್ನುತ್ತಾರೆ ಅಪರಾಧ ವಿಭಾಗದ ವರದಿಗಾರರೊಬ್ಬರು. ಡಾಕ್ಟರ್ ರಮನ್ ರಾವ್ ಅವರ ಸುಲಿಗೆ ಪ್ರಕರಣದಲ್ಲಿ ಹೇಮಂತ್ ಜೊತೆಗೆ ಇನ್ನೂ ಕೆಲವು ಪತ್ರಕರ್ತರು ಭಾಗಿಯಾಗಿದ್ದಾರೆ ಎಂದು ಪೊಲೀಸರು ಹೇಳ್ತಾ ಇದ್ದಾರೆ. ಅಶ್ಲೀಲ ವಿಡಿಯೋ ಇಟ್ಕೊಂಡು ಹಲವರು ಡಾಕ್ಟರ್ ರಾವ್ ಹತ್ತಿರ ಹಣ ಪಿಕ್ಕಿದ್ದಾರೆ. ಅವರು ಹಣ ಪಡೆದುಕೊಳ್ಳುವ ದೃಶ್ಯಾವಳಿಗಳು ಕೂಡ ಸಿಕ್ಕಿವೆ. ಈ ಹಿನ್ನೆಲೆಯಲ್ಲಿ ಪ್ರಕರಣದ ಸಂಬಂಧ ಇನ್ನಷ್ಟು ಬಂಧನಗಳು ನಡೆಯಬಹುದು ಎನ್ನುತ್ತವೆ ಮೂಲಗಳು. ಆರೋಪಿ ಹೇಮಂತ್ನನ್ನ ಬುಧವಾರ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗುವುದು. ಪ್ರಕರಣದ ಇನ್ನೊಬ್ಬ ಆರೋಪಿ ಮಂಜೇಶ್ ಅಲಿಯಾಸ್ ಮಂಜುನಾಥ್ನನ್ನ ಬಂಧಿಸಲು ಕಾಯುತ್ತಿದ್ದೇವೆ ಎಂದು ಡಿಸಿಪಿ ದೇವರಾಜ್ ಮಾಹಿತಿ ನೀಡಿದರು. ಪತ್ರಕರ್ತ ಹೇಮಂತ್ ಬಂಧನ ಸುದ್ದಿ ಮಾಧ್ಯಮ ಲೋಕದ ಗಮನ ಸೆಳೆದಿದೆ. Public TV ಆರೋಪಿಯಿಂದ ಅಂತರ ಕಾಯ್ದುಕೊಳ್ಳುವ ನಿರ್ಧಾರ ತೆಗೆದುಕೊಂಡಿದೆ. ಸುದ್ದಿವಾಹಿನಿಯೊಂದಕ್ಕೆ ಪ್ರತಿಕ್ರಿಯೆ ನೀಡಿದ ರೈಟ್ ಮ್ಯಾನ್ ಮೀಡಿಯಾ ಸಂಸ್ಥೆಯ ಸಿಇಒ ಅರುಣ್ ಕುಮಾರ್, ಹೇಮಂತ್ ಕಶ್ಯಪ್ನನ್ನ ಕೆಲಸದಿಂದ ತೆಗೆದುಹಾಕಿದ್ದೇವೆ. ಸಂಸ್ಥೆ ಕಡೆಯಿಂದ ಪೊಲೀಸ್ ಆಯುಕ್ತರಿಗೆ ಪತ್ರವೊಂದನ್ನು ಬರೆದಿದ್ದೇವೆ.
ಪ್ರಕರಣದಲ್ಲಿ ಸಂಸ್ಥೆಯ ಯಾರೇ ಸಿಬ್ಬಂದಿ ಭಾಗಿಯಾಗಿದ್ದರೂ ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ಳಿ ಎಂದು ಕೋರಿದ್ದೇವೆ ಎಂದರು. Public TV ಆಯುಕ್ತರಿಗೆ ಬರೆದ ಪತ್ರ ಲಭ್ಯವಾಗಿದ್ದು, ಸಂಸ್ಥೆಯ ಸಿಇಒ ಅರುಣ್ ಕುಮಾರ್ ಜೊತೆಯಲ್ಲಿ ಕಾರ್ಯನಿರ್ವಹಣಾ ಸಂಪಾದಕ ಅಜ್ಮತ್ ಅವರ ಸಹಿಯೂ ಇದೆ. ಮಧ್ಯಾಹ್ನ 1 ಗಂಟೆಯ ವಾರ್ತಾ ಸಂಚಿಕೆಯಲ್ಲಿ ಹಾಗೂ ರಾತ್ರಿ 9 ಗಂಟೆಯ ಬಿಗ್ ಬುಲೆಟಿನ್ನಲ್ಲಿ Public TV ಮುಖ್ಯಸ್ಥ HR Ranganath ಈ ಕುರಿತು ಸ್ಪಷ್ಟೀಕರಣ ನೀಡಲಿದ್ದಾರೆ ಎಂದು ಅರುಣ್ ಕುಮಾರ್ ತಿಳಿಸಿದ್ದಾರೆ. ಪೊಲೀಸರು ಹೇಮಂತ್ ಕಶ್ಯಪ್ ಬಂಧಿಸಲು ಮುಂದಾದಾಗ ಆತ ಬೆದರಿಕೆ ಹಾಕಿದ್ದ ಎಂದು ಡಿಸಿಪಿ ಮಾಹಿತಿ ನೀಡಿದ್ದಾರೆ. ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ನನಗೆ ಗೊತ್ತು, ನನ್ನನ್ನು ಇಲ್ಲಿಯೇ ಬಿಟ್ಟು ಬಿಡಿ, ನಿಮ್ಮಿಂದ ಏನೂ ಮಾಡಲು ಸಾಧ್ಯವಿಲ್ಲ ಎಂಬುದಾಗಿ ಹೇಮಂತ್ ಬೆದರಿಕೆ ಹಾಕಿದ್ದ ಎಂದು ವರದಿಗಳು ಹೇಳಿವೆ.
ಪ್ರಕಾರ ಈ ಸಿಬ್ಬಂದಿ ಇನ್ಯಾವುದೋ ಮಾಧ್ಯಮದ ಹೆಸರನ್ನು ಹೇಳಿಕೊಂಡು ನಮ್ಮ ಸಂಸ್ಥೆಯಲ್ಲೇ ಇದ್ದರೂ ಯಾರನ್ನೋ ಹೋಗಿ ಬೆದರಿಸಿರುವ ಮಾಹಿತಿ ಬಂದಿದೆ. ನಮ್ಮ ನಿಲುವು ಸ್ಪಷ್ಟ ಮತ್ತು ನೇರ. ಇಂತಹ ಕ್ರಿಮಿಗಳು ಎಲ್ಲೇ ಇದ್ದರೂ ಯಾರೇ ಆಗಿದ್ದರೂ ಹೊಸಕಿ ಹಾಕಲೇಬೇಕು. ಇದರಲ್ಲಿ ರಾಜಿಯೂ ಇಲ್ಲ, ಇದರಲ್ಲಿ ಯಾವ ರಕ್ಷಣೆಯ ಕೆಲಸಗಳು ನಡೆಯುವುದೂ ಇಲ್ಲ. ಹಾಗಾಗಿ ನಿಮ್ಮ ಮುಂದೆ ನಾನೀಗ ಹಾಜರಾಗಿದ್ದೀನಿ.